ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ welcome back ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬೆಳಗ್ಗೆನೆ ನಾನಂತೂ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಆಗಿ 6 ಗಂಟೆಗೆಲ್ಲ KR ಮಾರ್ಕೆಟಿಗೆ ಹೋಗೋಣ, ಮಾರ್ಕೆಟ್ನಲ್ಲಿ ಹೂವನ್ನೆಲ್ಲ ತರೋಣ, ಇನ್ನೇನು ಹಬ್ಬ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರನ್ನ ಬೆಳಗ್ಗೆನೇ ಎಬ್ಬಿಸ್ದೆ. ಅವರು 6 ಗಂಟೆಯಿಂದ 6:45 ಮಾಡಿದ್ರು. ನಾವು ಮೆಟ್ರೋದಲ್ಲೇ ಹೋದ್ವಿ. ಇನ್ನು ಎಗೇನ್ ಅವ್ರು ವಾಪಸ್ ಬಂದು ಆಫೀಸ್ಗೆ ಹೋಗಬೇಕು, ಮಕ್ಕಳನ್ನು ಅಮ್ಮ ಮನೇಲಿ ಅಂತ ಹೇಳಿ ಬಿಟ್ಟಿದ್ದಿದ್ದು. ಸೊ ಇವತ್ತು ವ್ಲಾಗ್ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಮಾರ್ಕೆಟಲ್ಲಿ ಹೂವಿನ ಪ್ರೈಸೆಲ್ಲ ಹೇಗಿದೆ ಏನು ಅಂತ ಹೇಳಿ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಅನಿಸ್ತು. ಯಾಕಂದರೆ ಇವತ್ತು ಬುಧವಾರ, ನಾಳೆ ಗುರುವಾರ, ನಾಡಿದ್ದು ಶುಕ್ರವಾರ, ಶುಕ್ರವಾರ ಹಬ್ಬ ಇರೋದು. ನಾನು ಒಂದಿನ ಮುಂಚೆನೇ ಮಾರ್ಕೆಟಿಗೆ ಹೋಗಿದ್ದೀನಿ. ಯಾಕಂದರೆ ನಾಳೆ ಹಬ್ಬ ಇಟ್ಕೊಂಡು ಇವತ್ತು ಮಾರ್ಕೆಟಿಗೆ ಹೋದರೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ಬುಧವಾರ ಬೆಳಗ್ಗೆನೇ ಮಾರ್ಕೆಟಿಗೆ ಹೋದ್ವಿ. ನಾವಲ್ಲಿ ರೀಚ್ ಆಗೋ ಅಷ್ಟರಲ್ಲಿ 7:30 ಆಗಿತ್ತು. ಸೊ ಮೆಟ್ರೋದಲ್ಲಿ ಹೋಗಿ ನೋಡಿ ಮಾರ್ಕೆಟಿಗೆ ಬಂದಮೇಲೆ ನಾನೇನೋ ಇಲ್ಲಿ ಹೂವಿನ ಪ್ರೈಸೆಲ್ಲ ಕೇಳ್ತಾ ಹೇಗೆ ಏನು ಬೆಲೆ ಎಲ್ಲ ಹಾಗೆ ಲೈವಾಗಿ ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಆಸೆ ಇಟ್ಕೊಂಡಿದ್ದೆ. ಬಟ್ ಆದರೆ ಈ ಕ್ರೌಡಲ್ಲಿ ಹೆಂಗಪ್ಪ ವ್ಲಾಗ್ ಮಾಡೋದು, ನಾನು ಹೆಂಗೆ ವಿಡಿಯೋ ಮಾಡೋದು ಅಂಥೇಳಿ ಮೊಬೈಲನ್ನು ಹುಷಾರಾಗಿ ಬ್ಯಾಗಲ್ಲಿಟ್ಟೋಳು. ಎಲ್ಲ ಶಾಪಿಂಗನ್ನೆಲ್ಲ ಮುಗಿಸಿ ಕೊನೆಯಲ್ಲಿ ನಾನು ವ್ಲಾಗನ್ನು ಮತ್ತೆ ಶುರು ಮಾಡಿದೆ. ಅಂದರೆ ಅಲ್ಲಿ ಹೂವಿನ ಪ್ರೈಸೆಲ್ಲ ನನಗೆ ಲೈವಾಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟು ಕ್ರೌಡ್ ಇತ್ತು, ಅಷ್ಟೊಂದು ಜನ. ಸೊ ಹಂಗಾಗಿ ನಂಗೆ ಅಲ್ಲಿ ಲೈವಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಮತ್ತು ತಾವರೆ ಹೂವನ್ನು ನೋಡಿ ಎಷ್ಟು ಚೆನ್ನಾಗಿ ಇವರು ಅರಳಿಸಿದ್ದಾರೆ. ಅಂದರೆ ಹೂವು ಈ ರೀತಿ ಮೊಗ್ಗನ್ನು ತೊಗೊಂಡಿರ್ತೀವಲ್ವ ಅಮ್ಮನವರಿಗೆ, ವರಮಹಾಲಕ್ಷ್ಮಿ ಹಬ್ಬ ಸ್ಪೆಷಲ್ ಅಮ್ಮನವರಿಗೆ ಅಂತಂದರೆ ತಾವರೆ ಹೂವನ್ನು ತೊಗೊಂಡಿರ್ತೀವಿ. ಈ ರೀತಿ ಅದನ್ನು ಅರಳಿಸಿ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅನಿಸ್ತು. ಹಂಗಾಗಿ ಅದನ್ನು ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ. ಮಾರ್ಕೆಟ್ಗೆ ಹೋದಾಗ ತುಂಬ ಹುಷಾರಾಗಿರಬೇಕು, ಜಾಸ್ತಿ ಜನ ಇರ್ತಾರೆ, ನಮ್ಮ ಹುಷಾರಲ್ಲಿ ನಾವು ಹೋಗಬೇಕು, ನಮ್ಮ ಹುಷಾರಲ್ಲಿ ನಾವು ಬರಬೇಕು. ಓಡಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಾನು ಯಾವ ವರ್ಷ ಅಂತೂ ವರಮಹಾಲಕ್ಷ್ಮಿ ಅಮ್ಮನವ್ರ ಹಬ್ಬಕ್ಕೆ ಅಂತೇಳಿ ಮಾರ್ಕೆಟ್ಗೆಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿಲ್ಲ. ಈ ವರ್ಷ ಸ್ವಲ್ಪ ಸ್ಪೆಷಲ್ಲಾಗಿ ನನಗೆ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು ಅಂತ ಅನಿಸ್ತಿದೆ. ಅದರಿಂದ ಕೂಡ ಯಾಕಂದರೆ ಹಿಂದಿನ ವರ್ಷ ಎಲ್ಲ ಕೆಲವೊಂದು ವೀಡಿಯೋಗಳಲ್ಲಿ ನಾನೇ ಹೇಳಿದ್ದೀನಿ, ನಮಗೆ ಹಬ್ಬ ಆಗಿ ಬರಲ್ಲ, ನಾವು ಹಬ್ಬ ಮಾಡೋಂಗಿಲ್ಲ ಅಂತೆಲ್ಲ ನಾನು ಹೇಳ್ಕೊಂಡಿದ್ದೀನಿ ನಾನು ವೀಡಿಯೋದಲ್ಲಿ. ಮೇ ಬಿ ಆ ರೀತಿ ಹಬ್ಬ ಮಾಡೋಕ್ಕಿಷ್ಟ ಇದ್ದರೂ ನಾನು ಹಬ್ಬನ ಮಾಡ್ತಾ ಇರಲಿಲ್ಲ. ಬಟ್ ಆದರೆ ಈ ವರ್ಷ ತುಂಬ ಖುಷಿಯಿಂದ ಹಬ್ಬನ ಮಾಡಬೇಕು ನಾನು ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ ಹೇಳಿ. ಅಂದರೆ ನಾನು ರೀಸನ್ ಇಲ್ಲದೆ ನಾನಾಗೇ ಹಬ್ಬ ಮಾಡಬೇಕು ಅಂತ ಮಾಡ್ತಾ ಇರೋದಲ್ಲ, ನಾನು ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ನೋಡಿದ್ದೀನಿ, ಹಾಗಾಗಿ ಹಬ್ಬ ಮಾಡ್ತಾ ಇರೋದು. ನಮ್ಮ ಯಜಮಾನ್ರು ನೋಡಿ, ಅವ್ರಿಗೆ ಮಾಲಲ್ಲಿ ಈ ಶಾಪಿಂಗ್ ಮಾಲ್ಗಳಿಗೆ ಹೋಗಿ ಅವ್ರಿಗೆ ಶಾಪಿಂಗ್ ಮಾಡ್ಕೊಂಬಂದು ಅಭ್ಯಾಸ. ಈ ಥರ ಕ್ರೌಡಲ್ಲೆಲ್ಲ ಬಂದರೆ ಅವ್ರಿಗೆ ಸೆಟ್ಟೇ ಆಗಲ್ಲ.
ಮೆಟ್ರೋನಲ್ಲಿ ಬರ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾರೆ ಅವರು. ಮಾರ್ಕೆಟಲ್ಲಿ ಮೆಟ್ರೋನಲ್ಲಿ ಕಣ್ಣು ಮುಚ್ಚಿದ್ದು, ಹತ್ತದ ಮೇಲೆ ಕಣ್ಣು ಮುಚ್ಚಿದ್ರು. ಇನ್ನೇನು ಒಂದು ಸ್ಟಾಪ್ ಇದೆ, ನಮ್ಮ ಸ್ಟಾಪ್ ಬರ್ಬೇಕಾದ್ರೆ ಹತ್ರತ್ರ 20-25 ಮಿನಿಟ್ಸು ಮೆಟ್ರೋದಲ್ಲೇ ಆರಾಮಾಗಿ ಧ್ಯಾನನ ಮುಗಿಸ್ಕೊಂಡ್ರು ಅವರು. ಅಂದರೆ ಅವ್ರಿಗೆ ಅಷ್ಟು ಒಂಥರ ಸ್ಟ್ರೆಸ್ ಅನಿಸ್ಬಿಡ್ತು ಆ ಕ್ರೌಡು ಜಾಗಕ್ಕೆ ಹೋಗಿ. ಸಿಕ್ಕಾಪಟ್ಟೆ ತಳ್ಳಾಟ, ಅಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಬರೋದು ಒಂದು ಸಾಹಸ.
ಇದರಲ್ಲಿ ಶಾವಂತಿಗೆ ಹೂವು, ರೋಸಾ ಮತ್ತು ನೋಡಿ ಈ ಪರ್ಪಲ್ ಕಲರ್ ಶಾವಂತಿಗೆ ಬರುತ್ತಲ್ಲ ಆ ಶಾವಂತಿಗೆ, ಇನ್ನೊಂದು ಕಲರ್ ಕೂಡ ಇದೆ ನೋಡಿ, ಈ ಥರ ಕಲರು, ನಾಲ್ಕು ಥರದ ಹೂಗಳಿದೆ. ಸೊ ಇದು ಬಂದ್ಬಿಟ್ಟು ಅರ್ಧ ಕೆ ಜಿ 150 ರೂಪಾಯಿ, ಅರ್ಧ ಕೆ ಜಿ 150 ತೊಗೊಂಡ್ರು. ಮತ್ತು ಇದು ನೋಡಿ 40-40 ರೂಪಾಯಿ, 2ರಿಂದ 80 ರೂಪಾಯಿ. ಇದು ವರ್ತಿದೆ, ಇದು ತೊಗೊಂಡಿದ್ದು. ಇದು ಸ್ಟಾರ್ಟಿಂಗಲ್ಲೇ ತಾವರೆ ಹೂವು ಅಂತ ಹೇಳಿ ತೊಗೊಂಡಿದ್ದು. ಇದು ಸ್ವಲ್ಪ ನೋಡಿ, ನಾವು ತರಬೇಕಾದ್ರೆ ಸ್ವಲ್ಪ ಇದಾಗ್ಬಿಟ್ಟಿದೆ. ಸುತ್ತಲೂ ಕೂಡ ತೆಗೆದ್ಬಿಟ್ಟಿದ್ದಾರೆ. ಇವು ಚೆನ್ನಾಗಿದ್ದಾವೆ. ಇದು 100 ರುಪೀಸ್ಗೆ, 100 ರೂಪಾಯಿಗೇನೋ 4 ಅಂತ ಕೊಟ್ಟರು. ಬಟ್ ನೋಡಿ ಏನೂ ಇಲ್ಲ. ಇಲ್ಲಿ ನೋಡೋಣ ಹೇಗೆ ಇರುತ್ತೋ ಇಲ್ಲೋ ಅಂತೇಳಿ. ಆಮೇಲೆ ಇದು ಬಂದು 100 ರೂಪಾಯಿ, 100 ರೂಪಾಯಿ. ಸೊ ಒಂದೊಂದು 50-50 ರೂಪಾಯಿ. ಘಮ ಘಮ ಅಂತಿರುತ್ತೆ. ಮರುಗ ಅಂತೇನೋ ಕರೀತಾರೆ ನಮ್ಮ ಕಡೆ, ಇದನ್ನು ದವನ ಅಂತ ಕರೀತಾರೆ. ಹೂವು ಕಟ್ಟೋದಕ್ಕೆಲ್ಲ ಇದನ್ನು ಯೂಸ್ ಮಾಡ್ತಾರೆ. ಘಮ ಘಮ ಅಂತಿರುತ್ತೆ ಇದು, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಆಮೇಲೆ ಇದು ಗಣಗ್ಲುವ ಬಂದು ಸೊ ಮರ್ತೋಯ್ತಲ್ಲ ಎಷ್ಟು ಪ್ರೈಸ್ ಅಂತ. ನೋಡಿ, ಈ ಥರ ಕುಚ್ಚು ಕಟ್ಟಿಟ್ಬಿಟ್ಟಿರ್ತಾರೆ. ಈ ಕನಕಾಂಬ್ರ ಮತ್ತು ಇದೇ ಥರ ಗಣಗ್ಲುವ ಇದೆಯಲ್ವಾ, ಇದು ಅಷ್ಟೇ ಕುಚ್ಚು. ಇದು ಶಾವಂತಿಗೆ ಹೂವು ಬಂದು 700 ರೂಪಾಯಿ. ಇಷ್ಟಕ್ಕೆ ಒಂದು ಕುಚ್ಚು ಬರುತ್ತಲ್ವ, ಆ ಕುಚ್ಚಿಗೆ 700 ರುಪೀಸ್. ಇದು ಬೇಸನ್ ನಾವು ಯೂಸ್ ಮಾಡಲ್ಲ, ಹೊಸದು ಹಾಗೆ ಇಟ್ಟಿದ್ದಿದ್ದು, ಅದನ್ನು ತೊಗೊಂಡಿದ್ದೀನಿ. ಹೂವು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಬೇಗ ಹಾಳಾಗುತ್ತೆ ಅಂತೇಳಿ ಇದರಲ್ಲಿ ಹಾಕಿ ಮೇಲೆ ಕ್ಲೀನಾಗಿರೋ ಬಟ್ಟೆನ ನೀರಿನಲ್ಲಿ ಅದ್ದಿ ಹಿಂಡ್ಬಿಟ್ಟು ಹಾಕಿದ್ರೆ ಫ್ರೆಶ್ ಆಗಿರುತ್ತೆ ಅಂತೇಳಿ. ಸೊ ಶಾವಂತಿಗೆ ಹೂವು ಇದು ಕುಚ್ಚು ಬಂದು 700 ರೂಪಾಯಿ, 700 ರುಪೀಸು. ಇದು ತುಳಸಿ ಬಂದು ಒಂದು ಮಾರು 150 ರೂಪಾಯಿ. ಚೆನ್ನಾಗಿ ಕಟ್ಟಿದ್ದಾರೆ ಅಂತೇಳಿ ಅನಿಸ್ತು, ಅದಕ್ಕೇ 150 ರೂಪಾಯಿ. ಇದು ಒಂದು 250 ಕನಕಾಂಬ್ರ ಹೂವು ಒಂದು ಕುಚ್ಚು. ಸೊ ಗಣಗ್ಲು ಹೂವು ಕೂಡ ಅಷ್ಟೇ ಒಂದು ಕುಚ್ಚಿದೆ. ಸೊ ಇದು 250.
ಸೊ ಮಲ್ಲಿಗೆ ಹೂವು ಇದೇನೋ ಒಂದು 4 ಮೊಳ ಇದೆ, ಅವ್ರ ಕೈಯಲ್ಲಾದರೆ 6 ಮೊಳ ಬರುತ್ತೆ. ಮೊಳ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಾಕ್ತಾರೆ. ಸೊ ಈ ಮಲ್ಲಿಗೆ ಹೂವಕ್ಕೆ ಇಷ್ಟಕ್ಕೆ 200 ರೂಪಾಯಿನೋ, 200 ರೂಪಾಯಿ ಕೊಟ್ಟಿದ್ದು. ಇದಕ್ಕೆ 200 ರೂಪಾಯಿ ಕೊಟ್ವಿ. ಇದ್ರ ಬೆಲೆ ಹೇಗೆ ಅಂದರೆ, ರುದ್ರಾಕ್ಷಿ ಹೂವು ನೋಡ್ತಿದ್ದೀರಲ್ಲ, ಇದನ್ನೆಲ್ಲ ತೆಗ್ದು ಇಡ್ಬೇಕು ನಾನೀಗ. ರುದ್ರಾಕ್ಷಿ ಹೂವು ಬಂದು ಇದು ದಿಂಡು, ಅಂದರೆ ಕುಚ್ಚು ಥರ ಇರುತ್ತಲ್ವ, ಒಂದೊಂದು ಕುಚ್ಚು ನೋಡಿ, ಈ ಥರ ಕುಚ್ಚಿದೆ, ಕುಚ್ಚು ಕಟ್ಟಿದ್ದಾರೆ. ಇದಕ್ಕೆ ಬಂದು ಪ್ರೈಸು 2 ಕುಚ್ಚು ತೊಗೊಂಡ್ವಿ, 80-80 ರೂಪಾಯಿ ಇದು ಒಂದೊಂದು.
80 80 ರುಪೀಸು. ಆಮೇಲೆ ಇದಕ್ಕೆ 500, ಇದೆರಡರಿಂದ 500, ಇದು 80, ಇದೆಲ್ಲ ಹೇಳಿದ್ದಾಯಿತು. ಮಲ್ಲಿಗೆ ದಿಂಡಿದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಅಲ್ಲೇ ಆ ಕಡೆ ಎಲ್ಲ 150 ರೂಪಾಯಿ ಮಾಡ್ತಾಯಿದ್ರು ಒಂದು, ಅವರು 140 ರೂಪಾಯಿ ತೊಗೊಂಡ್ರು. 140 ರುಪೀಸ್ ಒಂದು ದಿಂಡು. ನೋಡಿ ಚೆನ್ನಾಗಿದೆ. ಮತ್ತು ಇದು ಮಳ್ಳೆ ಹೂವು ಬಂದು ಒಂದು ಮಾರಿದೆ, ಮಳ್ಳೆ ಹೂವು ಒಂದು ಮಾರಿದೆ. ಸೊ ಒಂದು ಮಾರಿಗೆ ಅವರು 150 ರೂಪಾಯಿ ತೊಗೊಂಡ್ರು, ಮಾರಿಗೆ 150 ರೂಪಾಯಿ. ಸೊ ಇದೆಲ್ಲ ಹೂವಕ್ಕೆ ನೋಡಿ ಇಷ್ಟು ಪ್ರೈಸ್. ಒಂದೊಂದು ಒಂದೊಂದು ಎಲ್ಲದ್ರದ್ದು ಬೆಲೆ ಹೇಳಿದ್ದೀನಿ. ಇವಾಗ ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ.
ಮತ್ತು ಇದು ತಾಳೆ ಹೂವು ಅಂತ ಕರೀತಾರೆ, ತಾಳೆ ಗರಿ ಅಂತ ಅಂತಾರೆ. ಇದು ಘಮ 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 ಅಂತಿರುತ್ತೆ, ಸುಗಂಧಭರಿತವಾಗಿರುತ್ತೆ. ಇದು ಬಂದು 100 ರೂಪಾಯಿ ತೊಗೊಂಡ್ರು ಒಂದು ಇದಕ್ಕೆ. ಮತ್ತು ಹಣ್ಣನ್ನೆಲ್ಲ ಸರಿ ತೊಗೊಳ್ಳೋಣ ಅಂತೇಳಿ ತೊಗೊಂಡ್ರೆ ಎಲ್ಲ ಮಿಕ್ಸಲ್ಲಿ ತೊಗೊಂಡಿದ್ದು. ಇದು ಸೀಬೆಕಾಯಿ ದಪ್ಪ ದಪ್ಪದಿದೆಯಲ್ವ, ಈ ಚೇಪೆಕಾಯಿ ಬಂದುಬಿಟ್ಟು ಅರ್ಧ kg ಏನೋ ತೊಗೊಂಡೆ, 50 ರುಪೀಸು. ಅದು ಬಿಟ್ಟು ಇವೆಲ್ಲ ಇದಾವಲ್ಲ, ಈ ಸೀತಾಫಲ, ದಾಳಿಂಬೆ, ಮತ್ತು ಅದು ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು, ಮತ್ತು ಈ ವುಡ್ ಆ್ಯಪಲ್ಲು, ಏನಂತ ಕರೀತಾರೆ, ಮರಸೇಬು ಇದೆಲ್ಲ ಮಿಕ್ಸಲ್ಲಿ ತೊಗೊಂಡಿದ್ದು. ಎಷ್ಟು ಪ್ರೈಸ್ ಕೊಟ್ಟಿದ್ದು ನನಗೆ ಪ್ರೈಸನ್ನು ನೆನಪಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಆ ಕ್ರೌಡಲ್ಲಿ ಶಾಪಿಂಗ್ ಮಾಡಿದ್ದು. ಬಾಳೆಹಣ್ಣು ಮಾತ್ರ ನಾನು kg 100 ರೂಪಾಯಿ ಏಲಕ್ಕಿ ಬಾಳೆಹಣ್ಣು. ಸೊ 2 kg ಏನೋ ತೊಗೊಂಡೆ. ಅರ್ಶಿನ ಕುಂಕುಮಕ್ಕೆ ಬಂದವರಿಗೂ ಕೂಡ ಕೊಡಬೇಕಲ್ವ, ಸೊ ಹಾಗಾಗಿ ಬಾಳೆಹಣ್ಣು ಬೇಕು. ಮತ್ತು ದೇವ್ರ ಹತ್ರ ಕೂಡ ಅಷ್ಟೇ, ಈ ಹಣ್ಣನ್ನೆಲ್ಲ ತೊಳೆದು ನಂತರ ಕ್ಲೀನಾಗಿ ಒರೆಸಿ ದೇವ್ರ ಹತ್ರ ಇಡಬೇಕಾದ್ರೆ ಕ್ಲೀನ್ ಮಾಡಿ ಇಡಬೇಕು. ನಾನು ಫಸ್ಟ್ ಟೈಮ್ ಈ ಥರ ಹಬ್ಬ ಮಾಡ್ತಾಯಿರೋದು. ಸೊ ಮಾರ್ಕೆಟ್ಗೆ ಹೋಗಿದ್ದೆ. ಇವಾಗೆಲ್ಲ ನೀವು ಕೂಡ ಹೋಗ್ತಾ ಇರ್ತೀರ ಶಾಪಿಂಗ್ ಮಾಡೋಕ್ಕೆ, ನಿಮಗೂ ಒಂದು ಐಡಿಯಾ ಇರಲಿ ಪ್ರೈಸೆಲ್ಲ ಹೇಗಿದೆ. ಆಲ್ಮೋಸ್ಟ್ ನಾನು ನೆನಪಿಸ್ಕೊಂಡು ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ. ಹಾಗೆ ನಿಮ್ಮ ಮುಂದೆ ವ್ಲಾಗ್ ನೋಡಬೇಕು, ಹಬ್ಬದ ವ್ಲಾಗು ಅಂತಂದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದರೂ ಆಗ ಮಾತ್ರ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಏನಾದ್ರು ಕೇಳೋದಿತ್ತು ಅಂತಂದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.